ಕಾರ್ಕಳ ತಾಲೂಕಿನ ಶಿರ್ಲಾಲಿನಲ್ಲಿ ದನಗಳನ್ನ ಕಳ್ಳತನ ಮಾಡಿದ ಘಟನೆ ರವಿವಾರ ತಡರಾತ್ರಿ ನಡೆದಿದೆ. ಶಿರ್ಲಾಲಿನ ಜಯಶ್ರೀ ಎಂಬ ಮಹಿಳೆಯ ಮನೆಯ ಹಟ್ಟಿಗೆ ನುಗ್ಗಿದ ದುಷ್ಟರು ಮೂರು ದನಗಳನ್ನ ಕದ್ದೊಯ್ದಿದ್ದಾರೆ ಎನ್ನಲಾಗಿದೆ. ಈ ಘಟನೆಯ ಕುರಿತು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ರಾತ್ರಿ ಮಹಿಳೆಯು ಮನೆಯಲ್ಲಿ ಒಂಟಿಯಾಗಿದ್ದಾಗ ವಾಹನವೊಂದರಲ್ಲಿ ದುಷ್ಟರು ಬಂದಿದ್ದು, ಈ ವೇಳೆ ಶಬ್ದಕ್ಕೆ ಎಚ್ಚೆತ್ತ ಮಹಿಳೆ ಹೊರಗೆ ಬಂದಾಗ ಮಾರಕಾಸ್ತ್ರಗಳನ್ನ ತೋರಿಸಿ ಆಕೆಯನ್ನ ಬೆದರಿಸಿ ದನಗಳನ್ನ ಹೊತ್ತೊಯ್ದಿದ್ದಾರೆ. ಈ ಕುರಿತು ಅಜೆಕಾರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗಂಟೆ ರಾತ್ರಿ ಬತ್ತುದು ರಡ್ಡ್ ಮೂಜಿ ಪೆತ್ತಲೆನ್ ಒಯ್ಪುನಗ ತೂದು ಕಂಡಿಡೆ ತೂದು ಬೊಬ್ಬೆ ಪಾಡಿಯೆನ್. ಬೊಬ್ಬೆ ಪಾಂಡಲ ಅಗುಲು ಬುಡ್ಜೆರ್. ಅಗುಲು ರಡ್ಡ್ ಪೆತ್ತಲ ಆತನಗ ಎಂಕ್ ಎಂಚಿನ ಮಲ್ಪರ ತಡೆವರ ತೀರ್ಜಿ. ಬಾಕಿಲ್ ಸೈತುಂಡ ಸೈಯಡ್ ಪಂದ್ ಬಾಕಿಲ್ ದೆತ್ತೊಂದು ಎನ್ನ ಅಮ್ಮನ ಇಲ್ಲ ಪೋದು ಬಲ್ತುದ.
ಪತ್ತೊಂಬತ್ತರ ಪೆತ್ತ ಪತ್ತೊಂಬತ್ತರ
ಹಾ, ಪತ್ತು ಮೂಜಿ ಪೆತ್ತಲೆನ್ ಪತೊಂದು ಪೋಯೆರ್. ಬೊಕ್ಕಲ ಒರಿಯೋಡು ಪಂಡುದು ಯಾನ್ ಇಲ್ಲದ ಬಾಕಿಲ್ ದೆತ್ತುದು ಬಲ್ತುದು ಪೋದು ಅಗರ್ಲಾಗಿದ್ ಪೋದು ಪೋದು ಎನ್ನ ಇಲ್ಲದಗ್ಲೆನ್ ಲೆಪುಡಾದ್ ಯಾನ್ ಬಚಾವಾಯಿನಿ. ಇಜಿಂಡ ಬಂಡಿಡ ಬಂಡಿಡ ಪಂಡುದು ಅಗುಲು ಬೊಕ್ಕಲ ಎನನ್ ಒಯ್ ಉಂದು ಮಲ್ತೊಂದಿತ್ತೆರ್. ಬಾಕಿಲ್ ಪೂರ ಬಡ ಬಡ ಬೊಟ್ಟುದು ದಾದಾದ ಮಲ್ತೆರ್. ದೊಂಕುವೆ ಫೋನ್ ಮಲ್ತುಂಡ ಕೆರ್ಪೆ ಪೂರ ಪಂಡೇರ್. ದಾದ ಮಲ್ಪುನು ನೆಕ್ಕ್? ದಾದಾಂಡಲ ಪರಿಹಾರನೇ ಇಜ್ಜ?
ಅತ್ತೆ ಒಂದು ಇತ್ತು ಶುರು ನಿಂತ ಬರ್ಪುನ ಏತ್.
ಸುರು ಹತ್ತು ನಾಲ್ ಸಲ ಬತ್ತೆರ್, ನಾಲ್ ಸಲ ಕೊನೇರು. ಒಟ್ಟು ಪತ್ತು ಪೆತ್ತಲೆನ್ ಕೊನೇರೆನ್ನ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.